ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ನೋಡಲೇಬೇಕಾದಂತಹ ಸ್ಟೋರಿ ಇದು. ಉಳುಮೆ ಮಾಡ್ತಾ ಇದ್ದಂತಹ ಕೃಷಿ ಜಮೀನೇ ಮಾಯ ಆಗೋಗಿದೆ. ರೈತರು ಕಂಗಾಲಾಗಿದ್ದಾರೆ. ಇದು ಅಧಿಕಾರಿಗಳ ಎಡವಟ್ಟಿನಿಂದ ಆದಂತಹ ಕೆಲಸ. ಅಧಿಕಾರಿಗಳ ಎಡವಟ್ಟಿನಿಂದ ಜಮೀನು ಕಳೆದುಕೊಂಡಿದ್ದಾರೆ ಅನ್ನದಾತರು. ದಾಖಲೀಕರಣ ಹೆಸರಿನಲ್ಲಿ ಜಮೀನು ಕಡಿತ ಮಾಡಿದ್ದಾರೆ ಅಧಿಕಾರಿಗಳು. ಕಂದಾಯ ಇಲಾಖೆಯ ನಿರ್ಲಕ್ಷ್ಯದಿಂದ ಗದಗ ಜಿಲ್ಲೆಯ ರೈತರು ಈಗ ಕಂಗಾಲಾಗಿ ಹೋಗಿದ್ದಾರೆ. ಒಬ್ರ ಇಬ್ರ ಗದಗ ಜಿಲ್ಲೆಯ ನರಗುಂದದ 20ಕ್ಕೂ ಹೆಚ್ಚು ಗ್ರಾಮದ ರೈತರ ಗೋಳಿದು. 600 ರೈತರ ಜಮೀನು ದಾಖಲೆಗಳಲ್ಲಿ ವ್ಯತ್ಯಾಸ ಕಂಡು ಬಂದಿತ್ತು. ನರಗುಂದ ಬ್ರಾಂಚ್ ಕೆನಾಲ್ ಹಾದು ಹೋದಂತಹ ಜಮೀನಿನಲ್ಲಿ ವ್ಯತ್ಯಾಸ ಕಂಡು ಬಂದಿದೆ. ಗದಗ, ಧಾರವಾಡ, ಬಾಗಲಕೋಟೆ ರೈತರಿಗೆ ಕೆನಾಲ್ ನಿರ್ಮಾಣ ಆಗಿತ್ತು. 1973ರಲ್ಲೇ ನರಗುಂದ ಬ್ರಾಂಚ್ ಕೆನಾಲ್ ನಿರ್ಮಾಣ ಮಾಡಿದ್ದಂತಹ ಸರ್ಕಾರ ಈಗ ಬೆಳಗಾವಿಯ ನವಿಲು ತೀರ್ಥ ಡ್ಯಾಂನಿಂದ ಶಿರೋಳಗೆ 27 ಕಿಲೋಮೀಟರ್ ಕಾಲುವೆ 2023ರಲ್ಲಿ ಕಾಲುವೆ ಜಾಗ ದಾಖಲೀಕರಣ ಮಾಡಿರುವಂತಹ ನೀರಾವರಿ ನಿಗಮ ಈಗ ಆ ದಾಖಲೆಗಳಲ್ಲಿ ವ್ಯತ್ಯಾಸ ಕಂಡು ಬಂದಿದೆ.
ಗದಗ ಸೇರಿದಂತೆ ಧಾರವಾಡ ಹಾಗೂ ಬಾಗಲಕೋಟೆಯ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನರಗುಂದ ಬ್ರಾಂಚ್ ಕೆನಾಲ್ ಯೋಜನೆಯನ್ನ 1976ರಲ್ಲಿ ಮಾಡಲಾಗಿತ್ತು. ಅದಾದ ನಂತರದಲ್ಲಿ 2022ರಲ್ಲಿ ಭೂ ಸ್ವಾಧೀನ ದಾಖಲೀಕರಣ ಆಗಿದೆ. ಆದರೆ ಈ ದಾಖಲೀಕರಣದಲ್ಲಿ ಒಂದಿಷ್ಟು ವ್ಯತ್ಯಾಸ ಆಗಿದೆ ಅನ್ನೋದು ರೈತರ ಆಕ್ರೋಶದ ಮಾತಾಗಿದೆ. ನರಗುಂದ ತಾಲೂಕಿನ ಅರಶಿನಗೋಡಿ, ಚಿಕ್ಕನರಗುಂದ, ಕುರುವಿನಕೊಪ್ಪ, ಹಿರೇಕೊಪ್ಪ ಹೀಗೆ ನೂರಾರು ಸಾವಿರಾರು ಸಂಖ್ಯೆಯ ರೈತರ ಜಮೀನಿನಲ್ಲಿ ಒಂದಿಷ್ಟು ವ್ಯತ್ಯಾಸ ಆಗಿದೆ. ಯಾವ ಜಮೀನಿನಲ್ಲಿ ಕೆನಾಲ್ ಹೋಗಿಲ್ಲ ಆ ಜಮೀನನ್ನು ಕೂಡ ಭೂ ಸ್ವಾಧೀನ ಮಾಡಿಕೊಳ್ಳಲಾಗಿದೆ ಅನ್ನೋ ಆರೋಪವನ್ನು ಇಲ್ಲಿ ರೈತರು ಮಾಡ್ತಾ ಇದ್ದಾರೆ. ಕೆಲ ರೈತರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತಾನೆ. ಸರ್, ಏನ್ ಸರ್ ಇದು ಸಮಸ್ಯೆ? ಅಧಿಕಾರಿ ಕೇಳಿದ್ರೆ ಏನ್ ಹೇಳ್ತಾರೆ?
ಸರ, ಈಗ ನಾವು ಅಧಿಕಾರಿಗಳು ಕೇಳಿದ್ರೆ ಈಗ 2022ರಲ್ಲಿ ನಮ್ಮ ಉತ್ತಾರ ಒಳಗೆ ಅವು ಕೆನಾಲಿಗೆ ಏನು ಹೋಗೈತಿ ಜಮೀನು ಅದನ್ನ ಈಗ ಡಿಲೀಟ್ ಮಾಡ್ಕೊಂತ ಬಂದಾರ ಅವರು. ಆದ್ರೆ ನಾವೇನಂತೇವಿ, ಅವ್ರು ಲೋಪ ದೋಷ ಏನು ಮಾಡ್ಯಾರ ಅಂತಂದ್ರೆ ನಮ್ಮದು ಜಮೀನು ಎಷ್ಟು ಹೋಗೈತಿ ಅದನ್ನ ತಗೊಳಕ್ ಅವ್ರಿಗೆ ನಮ್ದು ಅಭ್ಯಂತರ ಇಲ್ಲ, ರೈತರ ತೊಂದರೆ ಇಲ್ಲ. ಅದು ಯಾವುದು ಮೇನ್ ಕೆನಾಲ್ ಹೋಗಿದ್ದು ಅವ್ರು ಕೆಲವೊಂದಿಷ್ಟು ಮೇನ್ ಕೆನಾಲ್ ಇದ್ದಲ್ಲಿ ತೆಗ್ದಾರ, ಕೆಲವೊಂದಿಷ್ಟು ಸಣ್ಣ ಸಣ್ಣ ಚಟಗಳು ಯಾವುದಕ್ಕೆ ಏನು ಸಂಬಂಧ ಇಲ್ಲ. ಅದು ಅವ್ರು ಏನು ಮಾಡ್ಯಾರ, ಅವು ಗುಂಟೆ ವೈಸ್ ಹೋದ್ರೂ ಕೂಡ ಎಕರೆ ವೈಸ್ ತೆಗೆದಿದಾರ ಅವ್ರು. ಈಗ ಸಪೋಸ್ ನಂದೇ ಈಗ ಇಲ್ಲಿ ನಿಂತ ಜಮೀನು ಒಳಗೆ 2 ಎಕರೆ ತೆಗ್ದಾರ ಅವರು. 2 ಎಕರೆ ಅದು ಎಷ್ಟೈತೆ ತಗೊಳ್ಳೋರು, ಅದು ಹೆಚ್ಚು ಬಂದರೂ ತಗೊಳ್ಳಿ, ನಮ್ದು ಅಭ್ಯಂತರ ಇಲ್ಲ. ಆ ಕಡಿಮೆ ಬಂದ್ರೂ ಅದು ಎಷ್ಟೈತೆ ಅಷ್ಟು ಮಾಡಲಿ. ಅದು ಇನ್ನೂ ಒಂದು ಐತಿ, ಇಲ್ಲೇ ಐತಿ, ನಿಮ್ಮ ಕಣ್ ಮುಂದೆ ಐತಿ, ಇಲ್ಲಿ ಕೊಟ್ಟೇನಿ ಇದನ್ನ. 6 ತಿಂಗಳು ಆಯ್ತು ನಾವು ಇದನ್ನ 6-7 ತಿಂಗಳು ಆಯ್ತು ಹೋರಾಟ ಮಾಡಕತ್ತ. ಇವತ್ತು ಏನು ಮಾಡಿದ್ರು ಇದಕ್ಕೆ ಯಾವುದೇ ರೀತಿ ಉತ್ತರ ಕೊಡಾಕ ತಯಾರಿಲ್ಲ ಅವರು. ಇಲ್ಲೇ ಇಲ್ಲಿ ಕೆನಾಲ ಆಗಿಲ್ಲ, ಕೆನಾಲ್ ಆಗಿಲ್ಲ, ಸುಮ್ಮನೆ ಸಣ್ಣ ಕೆನಾಲ್ ಬಾಜು ಹೊಲಕ್ಕೆ ಕೊಡಾಕ ಒಂದು ಚಿಟಗಾವಲಿ ಅಂತ ಏನು ಕರಿತೀವಿ ಅದು ಹಾಗೋಗೈತಿ. ಅದನ್ನೂ ಕೂಡ ಅವರು ಡಿಲೀಟ್ ಮಾಡಿದ್ರು ಕೂಡ ಭಾಳ ಅಂದ್ರೆ 4 ಗುಂಟೆ ಬೇಡ, 6 ಗುಂಟೆ ಹೋದ್ರೆ ಅಭ್ಯಂತರ ಇಲ್ಲ. ಇಲ್ಲಿ ತೆಗೆದಿದ್ದು 2 ಎಕರೆ 6 ಗುಂಟೆ ತೆಗೆದಾರ.
ಎಷ್ಟು ಮಂದಿ ರೈತರು ಸರ್ ನಿಮ್ಗೆ ಗೊತ್ತಿದ್ದಂಗೆ? ಅಧಿಕಾರಿಗಳು
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.